ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ಶರದೃತು, ಆಶ್ವೀಜ ಮಾಸ, ಶುಕ್ಲಪಕ್ಷ. ಇಂದಿನ ದಿನಾಂಕ ಸೆಪ್ಟೆಂಬರ್ ಮೂವತ್ತು ಮಂಗಳವಾರ. ಅಷ್ಟಮಿ ಮಧ್ಯಾಹ್ನ ಒಂದು ಗಂಟೆ ಆರು ನಿಮಿಷದವರೆಗೂ ಇದೆ. ಆ ನಂತರ ನವಮಿ ಆರಂಭ ಆಗುತ್ತೆ. ಪೂರ್ವಾಷಾಢ ನಕ್ಷತ್ರ ರಾತ್ರಿ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದವರೆಗೂ ಇದೆ. ಆ ನಂತರ ಉತ್ತರಾಷಾಢ ನಕ್ಷತ್ರ ಆರಂಭ ಆಗುತ್ತೆ. ಶೋಭನ ಯೋಗ ಮತ್ತು ಭವಕರಣ ಇದೆ. ಇವತ್ತು ದುರ್ಗಾಷ್ಟಮಿ. ಆದ್ದರಿಂದ ದುರ್ಗೆಯ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಚಿಕ್ಕ ಮಕ್ಕಳಿಗೆ ಅಂದರೆ ಸುಮಾರು ಒಂದು ಹತ್ತು ವರ್ಷಕ್ಕಿಂತ ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಅವ್ರು ಇಷ್ಟಪಡೋ ಈ ಹಣೆ ಬಟ್ಟು ಅಥವಾ ಒಂದು ಆಟದ ಸಾಮಾನು ಏನು ಬೇಕಾದ್ರೂ ಕೊಡ್ಬೋದು. ಇಲ್ಲ ಇದನ್ನು ಹೆಣ್ಣು ದೇವರಿಗೆ ಕೊಡ್ತೀವಲ್ಲ ಮಡಲು ತುಂಬ ಸಾಮಾನು ಅಂಥವನ್ನೆಲ್ಲ ಕೊಡ್ಬೋದು. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ನಮ್ಮ ಜಾತಕದಲ್ಲಿ ಏನಾದರೂ ಈ ಸ್ತ್ರೀ ದೋಷ ಇದ್ದರೆ ಅದು ಖಂಡಿತವಾಗಲೂ ನಿವಾರಣೆ ಆಗುತ್ತೆ. ಅದು ಇಂದಿನ ವಿಶೇಷ. ಈ ದಿನ ಅಷ್ಟಮಿ ಇರೋದ್ರಿಂದ, ಮಂಗಳವಾರ ಇರೋದ್ರಿಂದ ಯಾವುದೇ ಹೊಸ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಬಾರ್ದು. ಆದ್ದರಿಂದ ಎಚ್ಚರಿಕೆ ವಹಿಸೋದು ಮುಖ್ಯ. ಆದರೆ ಈಗಾಗಲೇ ಆರಂಭ ಮಾಡಿರೋ ಕೆಲಸ ಕಾರ್ಯಗಳನ್ನು ಮುಂದುವರೆಸಿ ಅದರಲ್ಲಿ ಯಾವುದೇ ಒಂದು ದೋಷ ಕಂಡುಬರಲ್ಲ. ಇನ್ನು ಇಂದಿನ ಸೂರ್ಯೋದಯವನ್ನು ಆಧರಿಸಿ ಈ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಮಧ್ಯಾಹ್ನ ಮೂರು ಗಂಟೆ ಹದಿಮೂರು ನಿಮಿಷಕ್ಕೆ ಆರಂಭ ಆಗಿ ನಾಲ್ಕು ಗಂಟೆ ನಲವತ್ತೈದು ನಿಮಿಷದವರೆಗೂ ಇರುತ್ತೆ. ಇದು ಈ ವೇಳೆ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಲ್ಲ ಸಾಮಾನ್ಯವಾಗಿ. ಇನ್ನು ಯಮಗಂಡ ಕಾಲದ ಬಗ್ಗೆ ಹೇಳಬೇಕು ಅಂದರೆ, ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ಹತ್ತು ಗಂಟೆ ನಲವತ್ತು ನಿಮಿಷದವರೆಗೂ ಇರುತ್ತೆ. ಈ ಅವಧಿಯಲ್ಲಿ ನಾನು ಪ್ರತಿನಿತ್ಯ ಹೇಳ್ತಾನೆ ಇರ್ತೀನಿ, ಹೊಸ ವಾಹನಗಳನ್ನು ಕೊಳ್ಳಬಾರ್ದು, ಮನೆಯಿಂದ ಹೊರಗೆ ಪ್ರಯಾಣ ಬೆಳೆಸಬಾರ್ದು, ಹೊಸ ಔಷಧಿಯನ್ನು ತಗೊಂಬೋದಕ್ಕೆ ಆರಂಭ ಮಾಡಬಾರ್ದು. ಇದು ಮುಖ್ಯ. ಮತ್ತೊಮ್ಮೆ ದುರ್ಗಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಇನ್ನು ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ಎಲ್ಲಿವರೆಗೂ ನಾವು ಒಬ್ರಿಗೆ ಒಳ್ಳೇದು ಮಾಡ್ತೀವೋ, ಒಬ್ರಿಗೆ ಒಳ್ಳೆಯದನ್ನು ಕೋರ್ತೀವೋ ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಮುಂದೆ ನಮಗೆ ಸಹಾಯವನ್ನು ಮಾಡ್ತಾನೆ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ.
ಮೇಷರಾಶಿಯವರು ಇವತ್ತು ತಮ್ಮ ಬುದ್ಧಿವಂತಿಕೆಯ ಮಾತುಕತೆಯನ್ನೇ ಮುಖ್ಯ ಬಂಡವಾಳವನ್ನಾಗಿ ಮಾಡ್ಕೋತಾರೆ. ಅಂದರೆ ಕೆಟ್ಟ ರೀತಿಯಲ್ಲ. ಉದಾಹರಣೆಗೆ ಯಾವುದೋ ಒಂದು ಸಮಸ್ಯೆ ಎದುರಾಗುತ್ತೆ, ಅದರಲ್ಲಿ ಇವರ ಪಾತ್ರ ಇರಲ್ಲ, ಅವರು ಇವ್ರನ್ನ ಗುರಿ ಮಾಡ್ತಾರೆ. ಇದರಿಂದ ತಪ್ಪಿಸ್ಕೋಬೇಕು. ಅಲ್ಲಿ ವಾದ ವಿವಾದಕ್ಕೆ ಹೋಗಲ್ಲ, ನ್ಯಾಯ ಪಂಚಾಯತಿಗೆ ಹೋಗಲ್ಲ, ನಯ ವಿನಯದ ಮಾತು ಮಾತುಕತೆ ಮಾತಿನಿಂದ ಎದುರಾಗುವ ಸಮಸ್ಯೆಯಿಂದ ಪಾರಾಗ್ತಾರೆ. ಕೇವಲ ಸಮಸ್ಯೆಯ ವಿಚಾರವಲ್ಲ, ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ಸಹ ಇದೇ ರೀತಿಯ ಬುದ್ಧಿವಂತಿಕೆ ತೋರಿಸ್ತಾರೆ. ಕುಟುಂಬದ ಹಿರಿಯರ, ಅದರಲ್ಲೂ ಮುಖ್ಯವಾಗಿ ತಂದೆಯವರಿಗೆ ಸಂಬಂಧಪಟ್ಟಂತಹ ಹಣಕಾಸಿನ ವಿಚಾರದಲ್ಲಿ ಎದುರಾಗಿದ್ದ ಒಂದು ದೊಡ್ಡ ಸಮಸ್ಯೆಯನ್ನು ಮಾತಿನಿಂದ ಬಗೆಹರಿಸ್ತಾರೆ. ವಾಸಸ್ಥಳ ಅಂದರೆ ಇರುವ ಮನೆಯನ್ನು ಅನಿವಾರ್ಯವಾಗಿ ಬದಲಿಸಬೇಕಾದಂತಹ ಸಂದರ್ಭ ಎದುರಾಗುತ್ತೆ. ಇದರಿಂದ ಅಲ್ಪ ಮಟ್ಟದ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾರೆ. ಆದರೆ ಕ್ಷಣ ಮಾತ್ರದಲ್ಲಿ ಒಂದು ಆತ್ಮವಿಶ್ವಾಸವನ್ನು ಬೆಳೆಸ್ಕೋತಾರೆ. ಧೈರ್ಯದಿಂದ ತಮಗೆ ಎದುರಾಗಿರೋ ಒಂದು ಸಮಸ್ಯೆಯಿಂದ ಹೊರಬರ್ತಾರೆ. ಉದ್ಯೋಗದಲ್ಲಿ ಯಾವುದೇ ಒಂದು ರೀತಿಯ ತೊಂದರೆ ಇಲ್ಲದೇ ಹೋದರೂ ಕೂಡ ಇವರ ಒಂದು ಮನಸ್ಥಿತಿ ಹೇಗಿರುತ್ತಪ್ಪ ಅಂದರೆ ಯಾವುದಾದ್ರೂ ಒಂದು ಬದಲಾವಣೆಯನ್ನು ಆಶಿಸುತ್ತೆ. ಈ ಕಾರಣದಿಂದ ಉದ್ಯೋಗವನ್ನು ಬದಲಾಯಿಸುವ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅದು ಸಾಧ್ಯ ಸಹ ಆಗತ್ತೆ. ಒಟ್ಟಾರೆ ಇವರ ಆದಾಯದಲ್ಲಿ ಹೆಚ್ಚಳ ಕಂಡು ಬರದೇ ಹೋದರೂ ಕೂಡ ಹಣದ ತೊಂದರೆ ಉಂಟಾಗಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಆದರೆ ಖರ್ಚು ವೆಚ್ಚದ ಮೇಲೆ ಸ್ವಲ್ಪ ಗಮನವನ್ನು ಇಡೋದು ಒಳ್ಳೆಯದು. ವೃಷಭ ರಾಶಿಯವರು ಇವತ್ತು ತಾವು ಆರಂಭಿಸೋ ಯಾವುದೇ ಒಂದು ಕೆಲಸ ಕಾರ್ಯ ಆದರೂ ಕೂಡ ಅದಕ್ಕೆ ಒಂದು ರೀತಿಯ ಕಲಾತ್ಮಕ ರೂಪವನ್ನು ನೀಡ್ತಾರೆ. ಕಲಾತ್ಮಕ ರೂಪ ಅಂದರೆ ಪ್ರತಿಯೊಬ್ಬರು ಅದನ್ನು ಇಷ್ಟಪಡಬೇಕು. ಹಾಗೆಯೇ ಇವರ ಒಂದು ಕೆಲಸ ಕಾರ್ಯ ಸಣ್ಣ ಮಟ್ಟದ್ದಾದರೂ ಕೂಡ ಸರಿಯೇ ಪ್ರತಿಯೊಬ್ಬರಿಂದ ಹೊಗಳಿಕೆಯನ್ನು ನಿರೀಕ್ಷೆ ಪಡ್ತಾರೆ. ಮುಖ್ಯವಾಗಿ ಏನಪ್ಪ ಅಂದರೆ ಇವರು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ತಮ್ಮೆಲ್ಲ ಒಂದು ಜವಾಬ್ದಾರಿಯಿಂದ ಹೊರಬರೋದಕ್ಕೆ ಸಾಧ್ಯ ಆಗಲ್ಲ. ಅನಿವಾರ್ಯವಾಗಿ ಕೆಲವೊಂದು ಕೆಲಸ ಕಾರ್ಯಗಳನ್ನು ಮುಂದೂಡಬೇಕಾಗತ್ತೆ. ಇಂತಹ ಪರಿಸ್ಥಿತಿ ಸಹ ಎದುರಾಗುತ್ತೆ. ಆದರೆ ಉದ್ಯೋಗದಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಅನಿರೀಕ್ಷಿತವಾದಂತಹ ಫಲಿತಾಂಶಗಳು ಬರುತ್ತೆ. ಇವರು ಯಾವುದೇ ಒಂದು ತೊಂದರೆ ಉಂಟಾಗಲ್ಲ, ಯಾವುದೇ ಒಂದು ಸಮಸ್ಯೆ ಎದುರಾಗಲ್ಲ ಅಂತ ಒಂದು ಆತ್ಮವಿಶ್ವಾಸದಿಂದ ಇರ್ತಾರೆ. ಆದರೆ ಸಮಸ್ಯೆ ಎದುರಾಗುತ್ತೆ.
ಆದರೆ ಇವರು ಹಠವನ್ನು ಬಿಡಲ್ಲ. ಸ್ವಲ್ಪ ಹಠದಿಂದಾಗಿ ತಾ ಒಂದು ರೀತಿ ವಾದ ವಿವಾದದಲ್ಲಿ ತೊಡಗಿ ತಮ್ಮ ಮೇಲೆ ಬಂದ ಒಂದು ಸಣ್ಣ ಮಟ್ಟದ ಅಪವಾದದಿಂದ ದೂರವಾಗ್ತಾರೆ. ಹಾಗೆಯೇ ಉದ್ಯೋಗ ಕ್ಷೇತ್ರದಲ್ಲಿ ಅನೇಕ ಬದಲಾವಣೆಗಳು ಎದುರಾಗುತ್ತೆ. ಪ್ರತಿಯೊಂದು ಬದಲಾವಣೆಗೂ ವಿಧಿ ಇಲ್ಲದಿರ ಇವರು ಹೊಂದಿಕೊಂಡು ಬಾಳಲೇಬೇಕಾಗತ್ತೆ. ಕುಟುಂಬದಲ್ಲಿ ಯಾವುದೇ ಒಂದು ರೀತಿಯ ತೊಂದರೆ ಕಂಡುಬರಲ್ಲ. ಆದರೆ ಅನಾವಶ್ಯಕವಾದ ವಿಚಾರಗಳಿಗೆ ಈ ಭಿನ್ನಾಭಿಪ್ರಾಯಗಳು ಉಂಟಾಗುತ್ತೆ. ಅದು ಎಂಥದ್ದು ಅಂದರೆ ಇವರ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದೇ ಅಲ್ಲ, ಮೂರನೇ ವ್ಯಕ್ತಿಗೆ ಸಂಬಂಧಪಟ್ಟಿದ್ದು. ಆ ಒಂದು ವಿಚಾರಕ್ಕೆ ಮನೆಯವರು ಜಗಳ ಕಾಯ್ತಾರೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ಒಂದು ತೊಂದರೆ ಇರಲ್ಲ, ಉತ್ತಮ ಆದಾಯ ಇರುತ್ತೆ. ಹಾಗೆ ಬರುವ ಆದಾಯದಲ್ಲಿ ಹಣವನ್ನು ಉಳಿಸುವ ಒಂದು ಪ್ರಯತ್ನ ಪ್ರಯತ್ನದಲ್ಲಿ ಸಹ ಇವರು ಯಶಸ್ಸನ್ನು ಕಾಣ್ತಾರೆ. ಆರೋಗ್ಯದ ಬಗ್ಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಮಿಥುನ ರಾಶಿಯವರು ತಮ್ಮ ಖರ್ಚು ವೆಚ್ಚಗಳ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ತಗೋತಾರೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ ಹಣವನ್ನು ಉಳಿಸೋದಕ್ಕೆ ಸಾಧ್ಯ ಆಗಲ್ಲ, ಆದರೆ ಅನಗತ್ಯ ಖರ್ಚು ವೆಚ್ಚಗಳನ್ನು ನಿಯಂತ್ರಿಸ್ಬೋದು. ಇಲ್ಲಿ ಆದಾಯದ ವಿಚಾರಕ್ಕೆ ಬಂದರೂ ಕೂಡ ಇವರ ನಿರೀಕ್ಷೆಯಂತೆ ಆದಾಯ ಇರಲ್ಲ. ಸ್ವಲ್ಪ ಈ ದಿನ ಹಣಕಾಸಿನ ವಿಚಾರದಲ್ಲಿ ಏರುಪೇರು ಉಂಟಾಗುತ್ತೆ. ಅಂದರೆ ಬರೋದೇ ಇಲ್ಲ ಅಂತಲ್ಲ, ಅಥವಾ ತುಂಬ ಬಂದೇ ಬರುತ್ತೆ ಅಂತಲ್ಲ, ಇವರ ನಿರೀಕ್ಷೆಯಂತಹ ಆದಾಯ ಇರಲ್ಲ. ಇದರಿಂದ ಏನಪ್ಪ ಆಗುತ್ತೆ ಇವರ ಮನಸ್ಸಿಗೆ ಅಂದರೆ ಒಂದು ರೀತಿಯ ಆ ಬೇಸರ ಉಂಟಾಗುತ್ತೆ. ಕಾರಣ ಏನಪ್ಪ ಅಂದರೆ ಎಷ್ಟೇ ಕಷ್ಟಪಟ್ಟರೂ ಬರಲಿಲ್ಲ ಅನ್ನೋ ಒಂದು ಭಾವನೆ. ಆದರೆ ಏನಪ್ಪ ಆಗುತ್ತೆ ಅಂದರೆ ಕ್ರಮೇಣವಾಗಿ ಹೊಸತನಕ್ಕೆ ಹೊಂದ್ಕೊಂಡು ಹೋಗಬೇಕಾಗತ್ತೆ, ಬಂದಿದ್ದನ್ನು ಒಪ್ಕೊಳ್ಳೇಬೇಕಾಗತ್ತೆ. ಆದರೆ ಇವರ ಆತ್ಮವಿಶ್ವಾಸ ಹೆಚ್ಚುತ್ತೆ. ಯಾವಾಗ ಆತ್ಮವಿಶ್ವಾಸ ಹೆಚ್ಚುತ್ತೆ, ಇವರ ಉತ್ತಮ ಪ್ರಯತ್ನಗಳು ಕಂಡುಬರುತ್ತೆ. ಇದರಿಂದ ತುಂಬ ಹೆಚ್ಚಿನ ಮಟ್ಟ ಅಲ್ಲದೆ ಹೋದರೂ ಹಣಕಾಸಿನ ಪ್ರಗತಿ ನಿಧಾನಗತಿಯಲ್ಲಿ ಆರಂಭ ಆಗುತ್ತೆ ಅದು. ಆದರೆ ಇವರನ್ನು ಚೆನ್ನಾಗಿ ಹೊಗಳ್ತಾರೆ. ಹೊಗಳಿಬಿಟ್ಟು ಇವರಿಂದ ತಮಗೆ ಏನು ಕೆಲಸ ಬೇಕೋ ಅದನ್ನು ಮಾಡಿಸ್ಕೋತಾರೆ. ಇದು ಸಹೋದ್ಯೋಗಿಗಳಾಗ್ಬೋದು ಅಥವಾ ಬಂಧು ಬಳಗದವರಾಗ್ಬೋದು. ಇದರಿಂದ ವಿಚಾರ ಅಥವಾ ನಿಜಾಂಶ ಇವರಿಗೆ ಗೊತ್ತಿದ್ದರೂ ಕೂಡ ಆ ಪರಿಸ್ಥಿತಿಯ ಒತ್ತಡಕ್ಕೆ ಮಣಿದು ಬೇರೆಯವರಿಗೆ ಸಹಾಯ ಮಾಡಲೇಬೇಕಾಗತ್ತೆ. ಸಹಾಯವನ್ನು ಮಾಡು ಮಾಡ್ತಾರೆ. ಅದು ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಕಾರಣ ಏನಪ್ಪ ಅಂದರೆ ಇವರದೇ ಆದ ತಪ್ಪುಗಳಿಂದ ತೊಂದರೆ ಆಗುವ ಸಾಧ್ಯತೆಗಳಿವೆ. ಅಂದರೆ ಉದಾಹರಣೆ ಏನಪ್ಪ ಮಾಡ್ಬೋದು ಅಂದರೆ, ಏನೋ ರಿಪೇರಿ ಮಾಡೋಕ್ಕೆ ಹೋಗ್ತಾರೆ, ಇವಾಗ ಸುತ್ತಿಗೆ ಏಟು ಕೈ ಮೇಲೆ ಬೀಳುತ್ತೆ, ಇಂಥದ್ದು ಸಣ್ಣ ಪುಟ್ಟ. ಇವಾಗ ಸ್ಟವ್ ಅಂಟ್ಸೋಕೆ ಹೋಗ್ತಾರೆ, ಅಂಟ್ಸೋಕ್ಕೆ ಹೋಗಿದಾಗ ಎಲ್ಲೋ ಮಾತಾಡಿಕೊಂಡು ಬೆಂಕಿ ತಗುಲುತ್ತೆ. ಈ ರೀತಿ ಸಣ್ಣ ಪುಟ್ಟ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆಗಳಿವೆ. ಎಚ್ಚರಿಕೆಯಿಂದ ಇದ್ದರೆ ಸಾಕು. ಕಟಕ ರಾಶಿಯವರು ಇವತ್ತು ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಹೆಚ್ಚಿನ ಆಸಕ್ತಿಯನ್ನು ತೋರ್ತಾರೆ. ಸಮಯವನ್ನು ಅನಾವಶ್ಯಕವಾಗಿ ವ್ಯರ್ಥ ಮಾಡಲ್ಲ. ಸ್ವಲ್ಪ ವಿಶ್ರಾಂತಿ ತಗೊಳ್ಳುವಂತಹ ಸಾಧ್ಯತೆ ಸಿಕ್ಕರೂ ಕೂಡ ವಿಶ್ರಾಂತಿ ಇಲ್ಲದೇ ದುಡಿತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಇವರಿಗೆ ಈ ದಿನ ಅನಿರೀಕ್ಷಿತವಾದಂತಹ ಖರ್ಚು ವೆಚ್ಚಗಳು ಬರುವ ನಿರೀಕ್ಷಿತ ನಿರೀಕ್ಷೆ ಇರುತ್ತೆ. ಯಾವುದೋ ಒಂದು ಮೂಲದಿಂದ ಇವರು ಗೊತ್ತಾಗುತ್ತೆ, ಯಾರೋ ಬಂದು ಹೇಳ್ತಾರೆ ಯಾವುದೋ ಒಂದು ವಿಚಾರ, ಇವರು ಆ ಒಂದು ಖರ್ಚಿಗೆ ತಕ್ಕಂತೆ ಹಣವನ್ನು ಸಂಪಾದನೆ ಸಂಪಾದನೆ ಮಾಡಲೇಬೇಕಾಗತ್ತೆ. ಮುಖ್ಯವಾದ ವಿಚಾರ ಅಂದರೆ ಏನಪ್ಪ ಅಂದರೆ, ವ್ಯಾಪಾರ ವ್ಯವಹಾರದಲ್ಲಿ ಯಾವುದೇ ತೊಂದರೆ ಇಲ್ಲ, ಇದು ಸಹಜ. ಇವರಿಗೆ ಇಷ್ಟಪಟ್ಟಷ್ಟು ಬ ಅಥವಾ ಅವಶ್ಯಕತೆ ಇದ್ದಷ್ಟು ಹಣವನ್ನು ಕಷ್ಟಪಟ್ಟಾದರೂ ದುಡಿಬೋದು. ಆದರೆ ಉದ್ಯೋಗದಲ್ಲಿದ್ದವರು ಅವರಿಗೂ ಸಹ ಈ ದಿನ ಹಣದ ತೊಂದರೆ ಉಂಟಾಗಲ್ಲ. ಆದರೆ ಒಂದು ಮುಖ್ಯವಾದಂತಹ ವಿಚಾರ ಏನಪ್ಪ ಅಂದರೆ, ಕುಟುಂಬದ ಸದಸ್ಯರ ನಡುವೆ ಅಥವಾ ದಂಪತಿಗಳ ನಡುವೆ ಇಲ್ಲ ದೂರದ ಸಂಬಂಧಿಕರ ನಡುವೆ ಹಣಕಾಸಿನ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಉಂಟಾಗುತ್ತೆ. ಇದನ್ನು ದೊಡ್ಡ ಜಗಳ ಅಲ್ಲ, ಒಬ್ಬರು ಒಬ್ಬರು ಜಗಳ ಕಾಯ್ಕೊಂಡು ದೂರ ದೂರ ಹೋಗೋದಲ್ಲ. ಇವರ ಒಂದು ವಾದವನ್ನು ಅಥವಾ ಇವರ ಒಂದು ಸಲಹೆಯನ್ನು ಒಪ್ಪಲ್ಲ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಇವರು ಸಹನೆಯನ್ನು ಕಳ್ಕೋತಾರೆ, ಬೇರೆ ಬೇರೆಯವರನ್ನು ವಿರೋಧಿಸ್ತಾರೆ, ವಿರೋಧವನ್ನು ಸಹ ಕಟ್ಕೋತಾರೆ. ಆದ್ದರಿಂದ ಮುಖ್ಯವಾಗಿ ಏನಪ್ಪ ಅಂದರೆ, ಕೋಪಗೊಳ್ಳೋದು ಕಮ್ಮಿ ಮಾಡಬೇಕು, ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಇರಬೇಕು. ಆಗ ತನಗೆ ತಾನೇ ನಿಮಗೆ ಎದುರಾಗೋ ಎಲ್ಲ ಸಮಸ್ಯೆಗೂ ಪರಿಹಾರ ಖಂಡಿತ ಸಿಗುತ್ತೆ. ಆಗ ಮಾತ್ರ ಹಣಕಾಸಿನ ವಿಚಾರದಲ್ಲಿ ತೊಂದರೆಯೂ ಉಂಟಾಗಲ್ಲ, ಹಾಗೆಯೇ ಉತ್ತಮ ಆರೋಗ್ಯನೂ ಇರುತ್ತೆ. ಸಿಂಹರಾಶಿಯವರು ಸಿಂಹರಾಶಿಯವರು ಇವತ್ತು ಒಂದು ರೀತಿ ಈ ತಾರ್ಕಿಕ ಬದ್ಧತೆಗೆ ಒಳಗಾಗ್ತಾರೆ. ಅದು ಯಾವ ರೀತಿ ಇದು ಅಂದರೆ, ಇವಾಗ ಹಣಕಾಸಿನ ಅನುಕೂಲತೆ ಬೇಕು. ಇವರೇನಂತಾರೆ, ಕೆಲಸ ಮಾಡಿದ್ರೆ ಹಣ ತಾನೇ ತಾನಾಗಿ ಸಿಗುತ್ತೆ. ಹಾಗೆ ಏನೋ ಒಂದು ಸಮಸ್ಯೆ ಎದುರಾಗುತ್ತೆ, ಪರಿಹಾರ ಕಂಡುಹಿಡ್ಕೋಬೇಕು, ಅದಕ್ಕೆ ಪ್ರಯತ್ನ ಪಡ್ತಾರೆ. ಒಟ್ಟಾರೆ ಇವರ ಇಂದಿನ ಮೂಲೋದ್ದೇಶ ಏನಪ್ಪ ಅಂದರೆ, ಯಾವುದೇ ಸಮಸ್ಯೆಯನ್ನು ಉಳಿಸ್ಕೊಂಬಲ್ಲ, ಹಾಗೆ ಯಾವುದೇ ಸಮಸ್ಯೆಯನ್ನು ಬೆಳೆಸಲ್ಲ, ಅಲ್ಲಿಗಲ್ಲಿಗೆ ಮುಗಿಸ್ತಾರೆ. ಈ ಕಾರಣದಿಂದ ಇವರು ಈ ಕುಟುಂಬದಲ್ಲಿ ವಿಶೇಷವಾದಂತಹ ಪ್ರೀತಿಗೆ ಪಾತ್ರರಾಗ್ತಾರೆ. ಪ್ರತಿಯೊಬ್ಬರು ಇವರ ಒಂದು ನಿಸ್ವಾರ್ಥ ರೀತಿಯ ಸೇವಾ ಮನೋಭಾವನೆಯನ್ನು ಇಷ್ಟಪಡ್ತಾರೆ. ಇದು ಕೇವಲ ಕುಟುಂಬದ ಮಾತಲ್ಲ, ಉದ್ಯೋಗದಲ್ಲಿ ಸಹ ಅಷ್ಟೆ. ಅದರಲ್ಲೂ ಈ ಹಿರಿಯ ಅಧಿಕಾರ ವರ್ಗದಲ್ಲಿ ಇದ್ದವರು ಏನು ಮಾಡ್ತಾರೆ, ತಮ್ಮ ಅಧೀನದಲ್ಲಿ ಕೆಲಸ ಮಾಡುವ ಸಹೋದ್ಯೋಗಿಗಳ ಜೊತೆ ಪ್ರೀತಿ ವಿಶ್ವಾಸದಿಂದ ನಡ್ಕೋತಾರೆ. ಇದರಿಂದ ಪ್ರತಿಯೊಬ್ಬರ ಬೆಂಬಲ ಮತ್ತು ಸಹಕಾರ ಸಿಗುತ್ತೆ. ಇದರಿಂದ ಏನಾಗುತ್ತೆ, ಇವರ ಅಧಿಕಾರಿಗಳು ಇವರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಅದು ಕೇವಲ ಮಾತಿನ ರೂಪದಲ್ಲಿರಲ್ಲ, ಉನ್ನತ ಅಧಿಕಾರ ಸಿಗ್ಬೋದು ಅಥವಾ ಇವರಿಗೆ ವಿಶೇಷವಾದಂತಹ ಹಣದ ಸಹಾಯ ಸಿಗ್ಬೋದು. ಅನಿವಾರ್ಯವಾಗಿ ಇವತ್ತು ನೀವು ಬೇರೆಯವರಿಗೆ ಹಣವನ್ನು ಸಾಲದ ರೂಪದಲ್ಲಿ ಕೊಡಲೇಬೇಕಾಗತ್ತೆ, ನಿಮ್ಮ ಮನಸ್ಸಿಲ್ಲ ಇಲ್ಲದೆ ಹೋದರೂ ಕೂಡ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇರಲಿ. ಕಾರಣ ಏನಪ್ಪ ಅಂದರೆ, ಆಹಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ನೀರಿಗೆ ಸಂಬಂಧಪಟ್ಟಂತೆ ಇನ್ಫೆಕ್ಷನ್ ಆಗುವ ಸಾಧ್ಯತೆಗಳು ಖಂಡಿತ ಕಂಡುಬರುತ್ತೆ. ಹಣದ ತೊಂದರೆ ಇಲ್ಲ, ಖರ್ಚು ವೆಚ್ಚದ ಮೇಲೆ ಸ್ವಲ್ಪ ಗಮನ ಕೊಡಿ. ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರ ಮನಸ್ಸಿನಲ್ಲಿ ಇವತ್ತು ಯಾವುದೋ ಒಂದು ರೀತಿಯ ಆತಂಕ ಮನೆ ಮಾಡಿರುತ್ತೆ. ಯಾವ ರೀತಿಯ ಆತಂಕ ಅಂದರೆ, ಯಾವುದೇ ಕೆಲಸವನ್ನು ಸ್ವತಂತ್ರವಾಗಿ ನಿರ್ವಹಿಸೋದಕ್ಕೆ ಸ್ವಲ್ಪ ಹಿಂಜರಿತಾರೆ. ಕಾರಣ ಏನು ಅಂದರೆ, ಏನಾದ್ರು ಆಗೋದರೆ ಅನ್ನೋ ಒಂದು ಕ್ವಶನ್ ಮಾರ್ಕು. ಆದರೆ ದೈವಾನುಗ್ರಹ ಅದಕ್ಕಿಂತಲೂ ಹೆಚ್ಚಾಗಿ ಇವರು ಯಾರೋ ಒಬ್ಬ ವ್ಯಕ್ತಿಯ ಮೇಲೆ ನಂಬಿಕೆಯನ್ನು ಇಟ್ಟಿರ್ತಾರೆ. ಉದಾಹರಣೆ, ಈ ಕುಟುಂಬದಲ್ಲಿ ಮಕ್ಕಳು ಅಪ್ಪ ಅಮ್ಮನ ಮೇಲೆ ನಂಬಿಕೆ ಇಟ್ಟಿರ್ತಾರೆ. ಹಾಗೆಯೇ ದಂಪತಿಗಳು ಪರಸ್ಪರ ಒಬ್ಬರ ಮೇಲೊಬ್ಬರು ನಂಬಿಕೆಯನ್ನು ಇಟ್ಟಿರ್ತಾರೆ ಈ ರಾಶಿಯವರು. ಇಂತಹ ಸಂದರ್ಭದಲ್ಲಿ ಅವರಿಂದ ಸಹಾಯ, ಅದಕ್ಕಿಂತಲೂ ಹೆಚ್ಚಾಗಿ ಸೂಕ್ತವಾದ ಮಾರ್ಗದರ್ಶನ ಸಿಗುತ್ತೆ. ಇದರಿಂದ ಇವರ ಮನಸ್ಸಿನಲ್ಲಿ ಇದ್ದ ಒಂದು ಆ ಒಂದು ಭಯ ಕ್ರಮೇಣವಾಗಿ ತಾನೇ ತಾನಾಗಿ ಮಾಯವಾಗುತ್ತೆ. ಅಲ್ಲಿಂದ ಏನು ಮಾಡ್ತಾರೆ, ಅದೃಷ್ಟದ ಬೆನ್ನೇರಿ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಏಕಾಂಗಿಯಾಗಿ ಆರಂಭಿಸ್ತಾರೆ. ಹಾಗೆ ಯಾವುದೇ ಅಡ್ಡಿ ಆತಂಕ ಇಲ್ಲದಿರ ಸುಸೂತ್ರವಾಗಿ ಸಂಪೂರ್ಣಗೊಳಿಸ್ತಾರೆ. ಇವರ ಕಾರ್ಯಯೋಜನೆ ಮತ್ತು ಕಾರ್ಯದಕ್ಷತೆ ಹೇಗಿರುತ್ತೆ ಅಂದರೆ ಪ್ರತಿಯೊಬ್ಬರ ಮನಸ್ಸನ್ನು ಸೆಳೆಯುತ್ತೆ. ಇವರನ್ನು ವಿರೋಧಿಸ್ತಾ ಇದ್ದ ವ್ಯಕ್ತಿಗಳು ಕೂಡ ಇವತ್ತು ಇವರ ಬಗ್ಗೆ ಪ್ರೀತಿಯ ಮಾತನ್ನು ಆಡ್ತಾರೆ. ಹಾಗೆ ಇವರು ಹಗಲು ರಾತ್ರಿ ದುಡಿಯೋದನ್ನು ನೋಡಿ ಪ್ರತಿಯೊಬ್ಬರಿಂದನೂ ಅನುಕಂಪವನ್ನು ಸಹ ಪಡೀತಾರೆ. ಒಟ್ಟಾರೆ ಈ ದಿನ ಇವರಿಗೆ ಅನಿರೀಕ್ಷಿತವಾದಂತಹ ಒಳ್ಳೆಯ ಅವಕಾಶಗಳು ದೊರೆಯುತ್ತೆ. ಹಾಗೆಯೇ ಅನಿರೀಕ್ಷಿತ ಧನಲಾಭ ಸಹ ಇದೆ. ಆರೋಗ್ಯದ ಬಗ್ಗೆ ಮುಖ್ಯವಾಗಿ ಕಣ್ಣಿಗೆ ಸಂಬಂಧಪಟ್ಟಂತಹ ದೋಷ ಉಂಟಾಗಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ತುಲಾರಾಶಿಯವರು ತುಲಾರಾಶಿಯವರು ಸಾಧ್ಯವಾದಷ್ಟು ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಸ್ವಂತ ನಿಲುವನ್ನು ತಾಳೋದು ಒಳ್ಳೆಯದು. ಕಾರಣ ಏನಪ್ಪ ಅಂದರೆ, ಬೇರೆಯವರೆಲ್ಲ ನಿಮಗೆ ತೊಂದರೆ ಕೊಡ್ತಾರೆ, ಮೋಸ ಮಾಡ್ತಾರೆ ಅನ್ನೋ ರೀತಿಯಲ್ಲ. ಏನಪ್ಪ ಆಗುತ್ತೆ ಅಂದರೆ, ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಬೇರೆಯವರಿಗೆ ಒಂದು ಒಳ್ಳೆಯ ಅರಿವಿರಲ್ಲ. ಆಗ ಅವರು ಅವರ ಮನಸ್ಸಿಗೆ ತೋಚಿದ ವಿಚಾರವನ್ನು ನಿಮಗೆ ತಿಳಿಸ್ತಾರೆ. ನೀವೇನಾದ್ರು ಅದನ್ನು ನಂಬಿ ಮುಂದುವರೆದರೆ ನಿಮಗೆ ಮುಖ್ಯವಾಗಿ ಉದ್ಯೋಗದಲ್ಲಿ ತೊಂದರೆಗಳು ಅಥವಾ ಸಮಸ್ಯೆಗಳು ಎದುರಾಗುವ ಸಾಧ್ಯತೆಗಳಿವೆ. ಇಲ್ಲಿ ಮುಖ್ಯ ಏನಪ್ಪ ಅಂದರೆ, ಒಂದು ವೇಳೆ ಯಾವುದೇ ರೀತಿಯ ಸಮಸ್ಯೆಗಳು ಎದುರಾದರೂ ಕೂಡ ನೀವು ನಿಮ್ಮ ಪ್ರಯತ್ನವನ್ನು ನಿಲ್ಲಿಸಲ್ಲ. ಆದರೆ ಸ್ವಲ್ಪ ಆತುರದಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸೋದಕ್ಕೆ ಹೋಗ್ತೀರಿ. ಇದರಿಂದ ಸ್ವಲ್ಪ ಎಚ್ಚರಿಕೆ ಇರಲಿ ಅಷ್ಟೇ. ಆತುರ ಪಡೋರ ಬದಲು ಸ್ವಲ್ಪ ಯೋಚನೆ ಮಾಡಬೇಕು, ಯಾವ ಕೆಲಸವನ್ನು ಯಾವ ರೀತಿ ಮಾಡಬೇಕು ಅಥವಾ ಯಾವ ವೇಳೆಯಲ್ಲಿ ಮಾಡಬೇಕು, ಇದನ್ನು ನೋಡಬೇಕು. ಕಾರಣ ಏನಪ್ಪ ಅಂದರೆ, ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತುಂಬ ಮುಖ್ಯವಾದ ವಿಚಾರ ಇವತ್ತಿನ ಮಟ್ಟಿಗೆ ಅತಿಯಾದ ಏಕಾಗ್ರತೆ ಬೇಕಾಗುತ್ತೆ. ಆದ್ದರಿಂದ ಬಹುತೇಕ ಜವಾಬ್ದಾರಿಗಳನ್ನು ಏಕಾಂಗಿಯಾಗಿ ಇವತ್ತು ನಿರ್ವಹಿಸ್ತೀರಿ. ಒಟ್ಟಾರೆ ನಿಮ್ಮ ಉತ್ತಮ ಪ್ರಯತ್ನಗಳಿಗೆ ಇವತ್ತು ಯಾವುದೇ ಸೋಲಿಲ್ಲ. ಉತ್ತಮ ಆದಾಯ ಇರುತ್ತೆ. ಮುಖ್ಯವಾಗಿ ವಿದ್ಯಾರ್ಥಿಗಳು ಎಲ್ಲರ ಗಮನವನ್ನು ಸೆಳೆಯುವ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತಾರೆ.
ಉನ್ನತ ವಿದ್ಯಾಭ್ಯಾಸಕ್ಕೋಸ್ಕರ ಪರಸ್ಥಳಕ್ಕೆ ತೆರಳಬೇಕಾದ ಅವಶ್ಯಕತೆ ಉಂಟಾಗುತ್ತೆ. ಬೇರೆ ಊರಿಗೆ ಹೋಗ್ಬೋದು, ಇಲ್ಲ ವಿದೇಶಕ್ಕೆ ಹೋಗ್ಬೋದು. ಆದರೆ ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು. ಮುಖ್ಯವಾಗಿ ನಿಮ್ಮ ಕುಟುಂಬದ ಹಿರಿಯ ಅಣ್ಣ ಅಥವಾ ಹಿರಿಯ ಸೋದರಿ ಅವರ ಆರೋಗ್ಯದಲ್ಲಿ ಏರುಪೇರು ಉಂಟಾಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ವೃಶ್ಚಿಕ ರಾಶಿಯವರು ವೃಶ್ಚಿಕ ರಾಶಿಯವರು ಇವತ್ತು ಒಂದು ರೀತಿ ಹಠದ ಸ್ವಭಾವವನ್ನು ತೋರಿಸ್ತಾರೆ. ಯಾವುದೋ ಉದಾಹರಣೆ, ಯಾವುದೋ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಾರೆ, ಅದು ಸರಿಯಾದ ಹಾದಿಯಲ್ಲಿ ನಡೀತಾ ಇರಲ್ಲ. ಇವರ ತುಂಬ ಆತ್ಮೀಯರು ಇವರಿಗೆ ಬೇಕಾದಷ್ಟು ಒಳ್ಳೆಯದನ್ನೇ ಮಾಡುತ್ತಾರೆ, ಇವರು ಅವರು ಒಳ್ಳೆಯದನ್ನು ಮಾಡ್ತಾರೆ. ಅಂತಹ ಆತ್ಮೀಯರು ಬಂದು ಇವರನ್ನು ತಿದ್ದೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಇವರೇನು ಮಾಡ್ತಾರೆ, ಅದನ್ನು ಒಪ್ಪೋದೇ ಇಲ್ಲ. ಇದು ಆತ್ಮವಿಶ್ವಾಸ ಅಲ್ಲ, ಬೇರೆಯವ್ರ ಮಾತನ್ನ ಯಾಕೆ ಕೇಳಬೇಕು ಅನ್ನೋ ಒಂದು ವಿಚಾರ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ ಅಲ್ಪ ಪ್ರಮಾಣದ ಹಿನ್ನಡೆಯನ್ನು ಅನುಭವಿಸ್ಬೇಕಾಗುತ್ತೆ. ಅಲ್ಲಿಗೆ ನಿಲ್ಲಿಸಲ್ಲ ಇವರು. ಆಮೇಲೆ ಏನು ಮಾಡ್ತಾರೆ, ಪ್ರತಿಯೊಬ್ಬರ ಜೊತೆ ತಮ್ಮ ತಪ್ಪಿಗೆ ಅವರ ಜೊತೆ ಜಗಳ ಆಡೋದು, ವಾದ ವಿವಾದದಲ್ಲಿ ಕೂಡೋದು, ಈ ರೀತಿಯ ಕೆಲಸಗಳನ್ನು ಮಾಡ್ತಾರೆ. ಒಟ್ಟಾರೆ ಇವತ್ತು ವೃಶ್ಚಿಕ ರಾಶಿಯವರು ಎಲ್ಲಿರ್ತಾರೋ ಅಲ್ಲಿ ಸ್ವಲ್ಪ ಒತ್ತಡದ ಸನ್ನಿವೇಶ ಎದುರಾಗುತ್ತೆ. ಇಲ್ಲದೆ ಹೋದರೆ ಬಿಗುವಿನ ವಾತಾವರಣ ಉಂಟಾಗತ್ತೆ. ಒಟ್ಟಾರೆ ಇವರು ಮನಸ್ಸನ್ನು ಕೆಡಿಸ್ಕೊಂಬೋದಲ್ದಿರ, ಇವರು ಮಾನಸಿಕ ಒತ್ತಡಕ್ಕೆ ಒಳಗಾಗೋದಲ್ದಿರ ಬೇರೆಯವ್ರಿಗೂ ಅದೇ ರೀತಿಯ ಶಿಕ್ಷೆಯನ್ನು ನೀಡ್ತಾರೆ. ಇಲ್ಲಿ ಇವರ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಯಲ್ಲ, ಅಡ್ಡಿ ಆತಂಕದ ಮಧ್ಯೆ ನಿಧಾನಗತಿಯಲ್ಲಿ ನಡೆಯುತ್ತೆ. ಕಡೆಯದಾಗಿ ಇವರು ಯಶಸ್ಸನ್ನು ಗಳಿಸ್ತಾರೆ, ಏನೂ ತೊಂದರೆ ಇಲ್ಲ. ಆದರೆ ಮುಖ್ಯವಾದ ವಿಚಾರ, ಸ್ವಲ್ಪ ದುಡುಕಿ ಮಾತಾಡೋದನ್ನು ಕಡಿಮೆ ಮಾಡ್ಕೋಬೇಕು, ಕೋಪ ತಾಳೋದನ್ನು ಕಡಿಮೆ ಮಾಡ್ಕೋಬೇಕು. ಆಗ ಮಾತ್ರ ಇಂದು ಸಂತೋಷದಿಂದ ಇರೋದಕ್ಕೆ ಸಾಧ್ಯ, ನಿಮ್ಮ ಕ ಕೆಲಸ ಕಾರ್ಯದಲ್ಲಿ ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯ. ಹಣಕಾಸಿನ ತೊಂದರೆ ಇರಲ್ಲ, ಅನಿರೀಕ್ಷಿತ ಧನಲಾಭ ಇರುತ್ತೆ, ಉತ್ತಮ ಆರೋಗ್ಯ ಸಹ ಇರುತ್ತೆ. ಧನುರಾಶಿಯವರು ಇವತ್ತು ದುಡುಕಿನ ಸ್ವಭಾವವನ್ನು ತೋರಿಸ್ತಾರೆ. ಅದು ಕುಟುಂಬದ ವಿಚಾರ ಆಗ್ಬೋದು, ಅಥವಾ ಕುಟುಂಬೇತರ ಅಂದರೆ ಈ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದು, ಅಥವಾ ನೆರೆಹೊರೆಯವರ ಜೊತೆ ನಡ್ಕೊಂಬೋ ರೀತಿ ಇರುವವರು, ಇವೆಲ್ಲ ಏನಪ್ಪ ಆಗುತ್ತೆ ಅಂದರೆ ಒಂದು ರೀತಿಯ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ತುಂಬ ದುಡುಕ್ತಾರೆ, ದುಡುಕುತನದಿಂದ ಎಲ್ಲರ ಬೇಸರಕ್ಕೆ ಕಾರಣರಾಗ್ತಾರೆ. ಇಲ್ಲೇನಾಗುತ್ತೆ ಒಟ್ಟಾರೆ ಇವರು ಅಂದರೆ ಸ್ವಲ್ಪ ಒಂಟಿತನವನ್ನು ಎದುರಿಸಬೇಕಾಗುತ್ತೆ. ಆದರೆ ಒಂದು ಮುಖ್ಯವಾದಂತಹ ವಿಚಾರ ಏನಪ್ಪ ಅಂದರೆ ಇವರ ಬುದ್ಧಿವಂತಿಕೆ. ಅದು ಯಾವುದೇ ರೀತಿಯ ಸಮಸ್ಯೆಗಳ ಎದುರಾದರೂ ಕೂಡ ಬುದ್ಧಿವಂತಿಕೆಯ ನಿರ್ಣಯವನ್ನು ತಗೋತಾರೆ. ಇದರಿಂದ ಕಷ್ಟ ನಷ್ಟಗಳು ಇಲ್ಲವೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ. ಹಾಗೆಯೇ ಹಣಕಾಸಿನ ವಿಚಾರದಲ್ಲಿ ಅನಿರೀಕ್ಷಿತ ಫಲಗಳು ಸಿಗುತ್ತೆ. ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಉದಾಹರಣೆಗೆ ಅನಿರೀಕ್ಷಿತ ಫಲ ಅಂದರೆ ನೀವು ಅಂದ್ಕೊಂಡಿರ್ತೀರಿ ಎಷ್ಟೋ ಒಂದು ಕಡಿಮೆ ಮೊತ್ತದ ಆದಾಯ ಸಿಗುತ್ತಪ್ಪ ಅಂತ, ಅದು ಜಾಸ್ತಿ ಆಗ್ಬೋದು. ಹಾಗೆಯೇ ತುಂಬ ಕಷ್ಟಪಟ್ಟು ಕೆಲಸ ಮಾಡಿರ್ತೀರಿ, ಇವತ್ತು ತುಂಬ ಒಳ್ಳೆಯ ವರಮಾನ ಸಿಗುತ್ತೆ ಅಂದ್ಕೊಂಡಿರ್ಬೋದು, ಅದು ಕಡಿಮೆ ಆಗ್ಬೋದು. ಮುಖ್ಯವಾಗಿ ಇವತ್ತು ಯಾರು ವ್ಯಾಪಾರ ವ್ಯವಹಾರದಲ್ಲಿ ನಿರತರಾಗಿರ್ತೀರಿ ಅವರು ಹಣಕಾಸಿನ ಒಂದು ಕೊರತೆಯನ್ನು ಎದುರಿಸಬೇಕಾಗತ್ತೆ. ಆದ್ದರಿಂದ ಇರೋ ಹಣವನ್ನು ಖರ್ಚು ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಯೋಚಿಸಿ ನೋಡೋದು ತುಂಬ ಒಳ್ಳೆಯದು. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದಾಗ ಶೀತದ ತೊಂದರೆ ಉಂಟಾಗ್ಬೋದು ಅಥವಾ ತಲೆನೋವಿನ ತೊಂದರೆ ಉಂಟಾಗ್ಬೋದು. ಮಕರ ರಾಶಿಯವರು ಮಕರ ರಾಶಿಯವರು ಇವತ್ತು ಸಾಧ್ಯವಾದಷ್ಟು ವಿಶ್ರಾಂತಿಯನ್ನು ತಗೋಬೇಕು. ಯಾವುದೇ ಕಷ್ಟಕರವಾದ ಕೆಲಸ ಕಾರ್ಯಗಳನ್ನು ಮಾಡಬಾರ್ದು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿರ್ತಾರೆ. ಆದರೆ ಏನಪ್ಪ ಆಗ ಆಗತ್ತೆ, ಇವರು ವಿಶ್ರಾಂತಿಯನ್ನು ತಗೊಂಬೋದಕ್ಕೆ ಸಾಧ್ಯ ಆಗಲ್ಲ. ಕಾರಣ ಅನಿರೀಕ್ಷಿತ ಓಡಾಟಗಳಿರುತ್ತೆ. ಇನ್ನು ಬೇಡದ ವಿಚಾರಗಳಿಗೆ ಬೇರೆಯವರ ಜೊತೆ ವಿಚಾರ ವಿನಿಮಯ ಮಾಡಬೇಕಾಗತ್ತೆ. ಹಾಗೆಯೇ ಇವರ ಆತ್ಮೀಯರ ಕಷ್ಟ ನಷ್ಟಗಳಿಗೆ ಸ್ಪಂದಿಸಬೇಕಾಗತ್ತೆ. ಇದರಿಂದ ಒಟ್ಟಾರೆ ಇವರಿಗೆ ಒಂದು ರೀತಿ ಬಿಡುವಿಲ್ಲದ ಕೆಲಸ ಕಾರ್ಯಗಳು ಕಾರ್ಯಗಳು ಅಥವಾ ಕಾರ್ಯಕ್ರಮಗಳು ಎದುರಾಗುತ್ತೆ. ಇನ್ನು ಇವರ ನೆಚ್ಚಿನ ವ್ಯಕ್ತಿಯೊಬ್ಬರು, ಅವರ ಸ್ನೇಹಿತರಾಗಿರ್ಬೋದು ಅಥವಾ ಕುಟುಂಬದ ಸದಸ್ಯರಾಗಿರ್ಬೋದು, ದೂರದ ಬಂಧುವರ್ಗದವರಾಗಿರ್ಬೋದು. ಏನಾಗುತ್ತೆ, ಅವರಿಗಾಗಿ ಇವರು ಕಷ್ಟಪಟ್ಟು ದುಡಿದ ಹಣವನ್ನು ಖರ್ಚು ಮಾಡಬೇಕಾಗತ್ತೆ ಅವರ ಆರೋಗ್ಯದ ವಿಚಾರ.
ಇಲ್ಲಿ ಇವರು ಕ್ರಮೇಣವಾಗಿ ಏನಪ್ಪ ಆಗುತ್ತೆ, ಇವರಿಗೆ ಆ ಒಂದು ಸಹನೆ ಅನ್ನೋದು ಕಡಿಮೆ ಆಗಿಬಿಡುತ್ತೆ. ಆ ಕಾರಣದಿಂದ ಏನಪ್ಪ ಮಾಡ್ತಾರೆ ಇವರು ಅಂದರೆ, ಎಲ್ಲರ ಮೇಲೆ ಸ್ವಲ್ಪ ಜೋರಾಗಿ ಮಾತಾಡೋದು, ಬೇರೆಯವರ ಕೆಲಸ ಕಾರ್ಯಗಳನ್ನು ಈ ಖಂಡಿಸೋದು ಖಂಡಿಸೋದು ಅನ್ನೋದಕ್ಕಿಂತ ಟೀಕಿಸೋದು, ಇಂತಹ ಕೆಲಸ ಮಾಡ್ತಾರೆ. ಒಟ್ಟಾರೆ ಇವರ ಮಾತಿನಿಂದ ಕುಟುಂಬದಲ್ಲಿ ಸಹ ಒಂದು ರೀತಿಯ ಗಂಭೀರದ ವಾತಾವರಣ ಉಂಟಾಗುತ್ತೆ. ಸಾಧ್ಯವಾದಷ್ಟು ಇವತ್ತಿವರು ಮಾತನ್ನು ಕಮ್ಮಿ ಮಾಡಿ ಎಲ್ಲರೊಂದಿಗೆ ಹೊಂದಿಕೊಂಡು ಬಾಳ ಹೊಂದಿಕೊಂಡು ಬಾಳೋದು ತುಂಬ ಮುಖ್ಯ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ, ಅನಿರೀಕ್ಷಿತ ಧನಲಾಭ ಇದೆ, ಹಾಗೆ ಖರ್ಚು ವೆಚ್ಚಗಳು ಸಹ ಇರುತ್ತೆ, ಉತ್ತಮ ಆರೋಗ್ಯ ಇರುತ್ತೆ. ಕುಂಭರಾಶಿಯವರು ಕುಂಭರಾಶಿಯವರು ಇವತ್ತು ತಮ್ಮ ಸ್ವಂತ ಕೆಲಸ ಕಾರ್ಯಗಳಿಗೆ ಪ್ರಥಮ ಆದ್ಯತೆಯನ್ನು ನೀಡ್ತಾರೆ. ಸ್ವಂತ ಕೆಲಸ ಕಾರ್ಯಗಳು ಅಂದರೆ ಇವರ ವೈಯಕ್ತಿಕ ವಿಚಾರಗಳಲ್ಲ, ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು. ಮುಖ್ಯವಾಗಿ ಇವರ ತಾಯಿಗೆ ಸಂಬಂಧಪಟ್ಟಂತಹ ಒಂದು ಹಣಕಾಸಿನ ಸಮಸ್ಯೆಯನ್ನು ಮಾತುಕತೆಯ ಮುಖಾಂತರ ಇವರು ಪರಿಹರಿಸ್ತಾರೆ. ಇವರಿವತ್ತು ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭಿಸಿದರೂ ಸರಿ, ಅದರಿಂದ ಉತ್ತಮ ಫಲಿತಾಂಶ ಬರುತ್ತೆ ಅಥವಾ ಉತ್ತಮ ವರಮಾನ ಇರುತ್ತೆ. ಒಂದು ವೇಳೆ ಇವರಿಗೆ ಯಾವುದೇ ಅನುಕೂಲತೆ ಇಲ್ಲ ಅನ್ನೋದು ಕಂಡುಬಂದರೆ ಅಂತಹ ಕೆಲಸ ಕಾರ್ಯಗಳನ್ನು ಇವರು ಆರಂಭ ಮಾಡೋದಕ್ಕೆ ಇಷ್ಟನೇ ಪಡಲ್ಲ. ಒಟ್ಟಾರೆ ಇದು ಸ್ವಾರ್ಥ ಅಂತ ಹೇಳೋದು ತಪ್ಪು. ತಮ್ಮನ್ನು ತಾವು ಕಾಪಾಡ್ಕೊಂಬೋದ್ರಲ್ಲಿ ಇವರು ಯಶಸ್ಸನ್ನು ಕಾಣ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಎದುರಾಗುವ ಒಂದು ಕೆಲವೊಂದು ಅನಿರೀಕ್ಷಿತ ಬದಲಾವಣೆಗಳಿಂದ ಇವರಿಗೆ ಬೇಸರ ಉಂಟಾಗುತ್ತೆ. ಆ ಕಾರಣದಿಂದ ಉದ್ಯೋಗವನ್ನು ಬದಲಿಸಬೇಕು ಅಂತ ಇವರಿಗೆ ತಿಳಿದವರ ಎಲ್ಲರ ಜೊತೆ ಚರ್ಚಿಸ್ತಾರೆ, ಎಲ್ಲರ ಸಹಾಯವನ್ನು ಕೇಳ್ತಾರೆ. ಪ್ರತಿಯೊಬ್ಬರು ಇವರ ರೀತಿ ನೀತಿನ ಮೆಚ್ಚುತ್ತಾರೆ, ಹೊಗಳ್ತಾರೆ ಹೊರತು ಇವರಿಗೆ ಉದ್ಯೋಗದ ವಿಚಾರದಲ್ಲಿ ಸಹಾಯವನ್ನು ಮಾಡಲ್ಲ. ಈ ಕಾರಣದಿಂದ ಅನಿರೀಕ್ಷಿತವಾಗಿ ಏನಾಗುತ್ತೆ, ಎದುರಾಗುವ ಸನ್ನಿವೇಶಕ್ಕೆ ಅಥವಾ ಎದುರಾಗುವ ಯಾವುದೇ ರೀತಿಯ ಪರಿಸ್ಥಿತಿಗೆ ಹೊಂದಿಕೊಂಡು ಉದ್ಯೋಗ ಕ್ಷೇತ್ರದಲ್ಲಿ ಮುಂದುವರಿಬೇಕಾಗುತ್ತೆ. ಒಟ್ಟಾರೆ ತಮ್ಮ ಮನಸ್ಥಿತಿಗೆ ಹೊಂದಿಕೊಂಡು ಎಲ್ಲರೊಂದಿಗೆ ಮಾತನಾಡದೆ ಸಾಧ್ಯವಾದಷ್ಟು ಮೌನವಾಗಿ ದಿನವನ್ನು ಕಳೀತಾರೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ.
ಮೀನರಾಶಿಯವರು ಮೀನರಾಶಿಯವರು ಇಂದು ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದ ಅಥವಾ ದೊಡ್ಡ ಮಟ್ಟದ ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕಾಗತ್ತೆ. ಹಣಕಾಸಿನ ಜವಾಬ್ದಾರಿಗಳನ್ನು ಒಪ್ಕೋಬೇಕಾಗತ್ತೆ. ಇಲ್ಲಿ ಮೊದಲು ಏನಪ್ಪ ಮಾಡ್ತಾರೆ ಇವರು, ಯಾರೊಬ್ಬರಿಗೂ ಹೇಳಲ್ಲ, ಸ್ವತಂತ್ರವಾಗಿ ಒಂದು ರೀತಿಯಲ್ಲಿ ಉತ್ತಮ ಆತ್ಮವಿಶ್ವಾಸದಿಂದ ಮುಂದುವರಿತಾರೆ. ಆದರೆ ಇವರು ಆರಂಭಿಸೋ ಯಾವುದೇ ಒಂದು ಕೆಲಸ ಕಾರ್ಯಗಳಾದರೂ ಅಷ್ಟೇ ಅದು ಪೂರ್ಣಗೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಯಾವಾಗದು ಕೆಲಸ ಕಾರ್ಯಗಳು ಅಪೂರ್ಣಗೊಳ್ಳುತ್ತೋ ಇವರ ಮನಸ್ಸಿಗೆ ಒಂದು ರೀತಿ ಬೇಸರ ಉಂಟಾಗುತ್ತೆ. ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಇವರು ತಾವೇ ತಾವಾಗಿ ಹೋಗಿ ಯಾರಿಂದಾನೂ ಸಹಾಯವನ್ನು ನಿರೀಕ್ಷೆ ಮಾಡಲ್ಲ. ಆದರೆ ಬೇರೆಯವರು ಏನಪ್ಪ ಮಾಡ್ತಾರೆ ಅಂದರೆ, ಇವರ ಮನಸ್ಸನ್ನು ಅರಿತು ತಾವೇ ಪ್ರೀತಿ ವಿಶ್ವಾಸದಿಂದ ಇವರ ನೆವರ ನೆರವಿಗೆ ಬರುತ್ತಾರೆ. ಇವರ ಒಂದು ಮುಖ್ಯವಾದಂತಹ ವಿಚಾರ ಏನಪ್ಪ ಅಂದರೆ, ಬೇರೆಯವರ ನೆರವು ಸಿಕ್ಕಿದರೆ, ಸಹಕಾರ ಸಿಕ್ಕಿದರೆ ಒಪ್ಕೋತಾರೆ. ಇವರ ಮನಸ್ಸಿನಲ್ಲಿ ಎಲ್ಲರ ಬಗ್ಗೆ ಪ್ರೀತಿ ವಿಶ್ವಾಸ ಇರುತ್ತೆ. ವಯಸ್ಸಿನಿಂದ ಚಿಕ್ಕವರಾಗಲಿ ದೊಡ್ಡವರಾಗಲಿ ಅವರನ್ನು ಒಂದೇ ಭಾವನೆಯಿಂದ ಕಾಣ್ತಾರೆ. ಈ ಕಾರಣದಲ್ಲಿ ಕುಟುಂಬದಲ್ಲಿ ಇವರಿಗೆ ಅತಿ ಪ್ರಮುಖವಾದಂತಹ ಸ್ಥಾನ ಸಿಗುತ್ತೆ. ಕುಟುಂಬದ ದೊಡ್ಡ ಮಟ್ಟದ ಜವಾಬ್ದಾರಿಗಳನ್ನು ಯಶಸ್ವಿಯಾಗಿ ನಿರ್ವಹಿಸ್ತಾರೆ. ಆದರೆ ಈ ಉದ್ಯೋಗ ಕ್ಷೇತ್ರದಲ್ಲಿ ಮಾತ್ರ ತಮ್ಮ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸಲು ಸಾಧ್ಯ ಆಗಲ್ಲ, ಅಲ್ಪ ಮಟ್ಟಿಗೆ ಅಪೂರ್ಣಗೊಳ್ಳುತ್ತೆ. ಇದರಿಂದ ಹಿರಿಯ ಅಧಿಕಾರಿಗಳ ಒಂದು ಮಾತನ್ನು ಕೇಳಬೇಕಾಗತ್ತೆ. ಆದ್ದರಿಂದ ಅವರ ಸೂಚನೆಯನ್ನು ಸೂಚನೆಯನ್ನು ಪಾಲಿಸಲೇಬೇಕು. ಒಟ್ಟಾರೆ ಉತ್ತಮ ಆದಾಯ ಇರುತ್ತೆ. ಖರ್ಚು ವೆಚ್ಚಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಎಲ್ಲ ರೀತಿಯಲ್ಲೂ ನಿಧಾನಗತಿಯ ಪ್ರಗತಿ ಕಂಡು ಬರುತ್ತೆ, ಯೋಚನೆ ಬೇಡ. ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ಬರಿಗೆ ಒಳ್ಳೆಯದು ಮಾಡ್ತೀವೋ ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗಲೂ ಸಹಾಯ ಮಾಡ್ತಾನೆ. ನಮಸ್ಕಾರ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ದುರ್ಗಾಷ್ಟಮಿಯ ಹಾರ್ದಿಕ ಶುಭಾಶಯಗಳು.